ಆರಾಧಿಸುತ್ತೇನು ದೇವ. ಬೆಂಗಳೂರು ಮಹಾನಗರದಲ್ಲಿ ಶ್ರೀಮದ್ವೀರಶೈವ ಸದ್ಬೋಧನಾ ಸಂಸ್ಥೆ ಬೆಂಗಳೂರು ಜಿಲ್ಲಾ ಘಟಕ ಸಂಘಟಿಸಿದಂಥ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜಾ ಹಾಗೂ ಧರ್ಮೋತ್ತೇಜಕ ಸಂಗಮ ಸಮಾವೇಶದ ಅಪೂರ್ವ ಸಂದರ್ಭದಲ್ಲಿ ಪಾಲ್ಗೊಂಡಿರುವಂಥ ಶಿವಯೋಗಿ ಸ್ವರೂಪರು, ಪೀಠಾಭಿಮಾನಿಗಳಾದಂಥ ಯಡಿಯೂರು ಶ್ರೀಗಳನ್ನು ಮೊದಲು ಮಾಡಿ ಎಲ್ಲ ಮಠಗಳ ಶ್ರೀಗಳವರೇ, ಪೂಜಾ ಕರ್ತೃಗಳವರೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳವರೇ, ಶ್ರೀಮದ್ವೀರಶೈವ ಸದ್ಬೋಧನಾ ಸಂಸ್ಥೆ ಬೆಂಗಳೂರು ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಬೀರೂರು ಶಿವಸ್ವಾಮಿಯವರನ್ನು ಮೊದಲು ಮಾಡಿ ಸಮಿತಿ ಎಲ್ಲ ಪದಾಧಿಕಾರಿಗಳವರೇ, ಪೂಜೆಯಲ್ಲಿ ಪಾಲ್ಗೊಂಡಂಥ ಶ್ರದ್ಧಾವಂತ ಧರ್ಮಾಭಿಮಾನಿಗಳೇ, ತಾಯಂದಿರೇ ಮತ್ತು ಮಕ್ಕಳೇ, ಬೆಂಗಳೂರು ಮಹಾನಗರದಲ್ಲಿ ಕಳೆದ ಎರಡು ದಿನಗಳಿಂದ ನಡೆದುಕೊಂಡು ಬಂದಂಥ ರಂಭಾಪುರಿ ಜಗದ್ಗುರುಗಳ ಶಿವಪೂಜಾ ಧರ್ಮಯಜ್ಞ ಇಂದು ಮೂರನೇ ದಿನದಲ್ಲಿ ಈ ಪೂಜೆಯೊಂದಿಗೆ ಮಹಾಮಂಗಲಗೊಂಡಿದೆ. ಈ ಮೂರು ದಿನಗಳ ಪವಿತ್ರ ಸಂದರ್ಭದಲ್ಲಿ ಈ ನಗರದ ಮತ್ತು ಬೇರೆ ಬೇರೆ ಬಡಾವಣೆಗಳಿಂದ ಈ ಪೂಜಾ ಸಂಭ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಪುನೀತರಾಗಿದ್ದೀರಿ. ಬಹುಶಃ ಪ್ರತಿ ವರ್ಷ ಐದು ದಿನ ನಡೆಯುವಂಥ ಈ ಕಾರ್ಯಕ್ರಮ ಈ ವರ್ಷ ಮೂರು ದಿನಕ್ಕೆ ನಿಗದಿ ಆಯಿತು. ಕಾರಣ, ಈ ಬೆಂಗಳೂರು ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಇಂಥ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆ ನಡೆಸಬೇಕು ಅನ್ನುವಂಥ ಭಾವನೆ ಬಹಳ ಜನರಲ್ಲಿ ಇತ್ತು. ಅದನ್ನು ಪರಿಗಣನೆಯನ್ನು ಮಾಡಿ ಬೆಳಗಾವಿ ಸಂಸ್ಥಾನ ಮಠದಲ್ಲಿ ಇವತ್ತು ಉಪದೇಶಾಮೃತವನ್ನು ನೀಡಿದಂಥ ಮಹಂತ ಶಿವಾಚಾರ್ಯ ಸ್ವಾಮಿಗಳವರ ಮಠದಲ್ಲಿ ಮಾಡಿ ಆ ಭಾಗದ ಭಕ್ತರಿಗೆ ಈ ಪೂಜೆಯ ಮಹಿಮೆಯನ್ನು ಮನವರಿಕೆ ಮಾಡಿ ಕೊಟ್ಟದ್ದಾಯಿತು. ಅದಾದ ನಂತರ ಬೆಂಗಳೂರಿನ ಜೆ ಪಿ ನಗರದಲ್ಲಿರುವಂಥ ಸೋಮೇಶ್ವರ ಭವನದಲ್ಲಿ ವೀರಶೈವ ಲಿಂಗಾಯತ ಸಂಗಮದಿಂದ ಇದೇ ಮಹಾಪೂಜೆ ಧರ್ಮ ಸಮಾರಂಭ ಅಲ್ಲಿನೂ ಕೂಡ ನಡೀತು. ಅದಾದ ನಂತರ ಬೆಂಗಳೂರು ಮಹಾನಗರದ ಭಾರತ ನಗರ ಬಡಾವಣೆ ಬಾಳಲೆ ಬಸವರಾಜ ಅವರು ಮತ್ತು ಅವರ ಸಂಗಡಿಗರು ಸಂಘಟಿಸಿದಂಥ ಪ್ರಾಂತದಲ್ಲಿ ಈ ಆಷಾಢ ಮಾಸದ ಪೂಜೆ ಧರ್ಮ ಸಮಾರಂಭ ನಡೀತು. ತದನಂತರದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಪಟ್ಟಣದಲ್ಲಿ ಹಿಂದೆಂದೂ ಆಗದೇ ಇರುವಂಥ ಜಗದ್ಗುರುಗಳವರ ಇಷ್ಟಲಿಂಗ ಮಹಾಪೂಜೆ, ಸಂಭ್ರಮದ ಅಡ್ಡಪಲ್ಲಕ್ಕಿ ಮಹೋತ್ಸವ, ಧರ್ಮ ಸಮಾರಂಭ ನಡೀತಿದೆ. ಬಹುಶಃ ನಾಲ್ಕು ಭಾಗಗಳಲ್ಲಿ ಕಾರ್ಯಕ್ರಮ ಮಾಡಿದ್ದಕ್ಕೆ ಇಲ್ಲಿ ನಾವು ಐದು ದಿನ ಮಾಡ್ತೇವಂದರೂ ಕೂಡ ಸಮಯ ಇಲ್ಲದ್ದಕ್ಕೆ ಮೂರು ದಿನ ನಿಗದಿ ಮಾಡಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇವತ್ತು ಬೆಳಗಿನ ಈ ಮಹಾಪೂಜೆ, ಸಾಯಂಕಾಲ ಧರ್ಮೋತ್ತೇಜಕ ಸಂಗಮ ಸಮಾವೇಶದ ಸಮಾರೋಪವೂ ಕೂಡ ನಡೀತಾ ಇದೆ. ಈಗಾಗಲೇ ಬೆಳಗಾವಿ ಮಠದ ಶ್ರೀ ಮಹಾಂತ ಶಿವಾಚಾರ್ಯ ಸ್ವಾಮಿಗಳವರು ವೀರಶೈವ ಧರ್ಮ ಬಾಂಧವರಿಗೆ ಹೇಳಬೇಕಾದಂಥ ಕೆಲವು ವಿಚಾರಗಳನ್ನು ಪ್ರಸ್ತಾಪಿಸಿದ್ದಾರೆ. ವೀರಶೈವನಾಗಿ ಹುಟ್ಟುವುದಂದರೆ ಬಹುಜನ್ಮದ ಪುಣ್ಯದ ಫಲ. ಯಾಕೆಂದರೆ ಬೇರೆಯವರು ಶಿವದರ್ಶನ ಮಾಡಬೇಕಾದ್ರೆ ದೇವಸ್ಥಾನ ಗುಡಿ ಗುಂಡಾರಗಳಿಗೆ ಹೋಗಬೇಕು. ಆದರೆ ವೀರಶೈವ ಧರ್ಮದಲ್ಲಿ ಶ್ರೀ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರು ಈ ದೇಹವನ್ನೇ ದೇವಾಲಯ ಮಾಡಿ ಗುರು ಕೊಟ್ಟಿರುವಂಥ ಇಷ್ಟಲಿಂಗವನ್ನು ಆರಾಧ್ಯ ದೈವವಾಗಿ ಪೂಜಿಸುವಂಥ ಒಂದು ಸಮುದಾಯ ಈ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಇದೆ ಅನ್ನುವುದಾದರೆ ಅವರು ವೀರಶೈವ ಲಿಂಗಾಯತ ಸಮಾಜ ಬಾಂಧವರು ಅನ್ನುವುದನ್ನು ನಾವು ಯಾರೂ ಕೂಡ ಮರೆಯಬಾರದು. ಕಳೆದ ಎರಡು ದಿನಗಳಲ್ಲಿ ಕೇಳಿದ್ದೀರಿ, ಶಿವನ ಪೂಜೆಯನ್ನು ಯಾರ್ಯಾರು ಮಾಡಿದರು, ಯಾವ್ಯಾವ ಫಲಗಳನ್ನು ಪಡೆದರು ಅಂತ. ಅಂತಹ ಶ್ರೇಷ್ಠವಾದಂಥ ಶಿವನು ವೀರಶೈವರ ಕರದಲ್ಲಿ ಕರದಿಷ್ಟಲಿಂಗವಾಗಿ ಪೂಜೆಗೊಳ್ತಾ ಇದ್ದಾನೆ. ನಮ್ಮಂಥ ಭಾಗ್ಯಶಾಲಿಗಳು ಯಾರೂ ಕೂಡ ಇಲ್ಲ. ಶ್ರೀ ಜಗದ್ಗುರು ರೇವಣಸಿದ್ಧರಿಂದ ಚಂದ್ರಮೌಳೀಶ್ವರ ಲಿಂಗ, ರತ್ನಗರ್ಭ ಗಣಪತಿಯನ್ನು ಪಡೆದುಕೊಂಡಂಥ ಶಂಕರಾಚಾರ್ಯರು ಸೌಂದರ್ಯ ಲಹರಿಯಲ್ಲಿ ಒಂದು ಮಾತನ್ನು ಅವರು ಹೇಳ್ತಾರೆ. ಸಹಸ್ರಂ ವರ್ತಂತೆ ಜಗದಿ ವಿಬುಧ ಕ್ಷುದ್ರ ಫಲದಾಹ ನ ಮನ್ಯೆ ಸ್ವಪ್ನೆ ವಾ ತದನುಸರಣಂ ತತ್ಕೃತ ಫಲಂ ಹರಿ ಬ್ರಹ್ಮಾದೀನಾಂ ಪಿ ನಿಕಟ ಭಾಜಾಮ ಸುಲಭಂ ಚಿರಂ ಯಾಚೆ ಶಂಭೋ ಶಿವ ತವ ಪದಾಂಭೋಜ ಭಜನಂ ಅಂತ. ಇದರ ಅರ್ಥ ಇಷ್ಟೇ ಇದೆ, ಜಗತ್ತಿನಲ್ಲಿ ಒಂದಲ್ಲ ಎರಡಲ್ಲ ಸಾವಿರಾರು ದೇವಾನುದೇವತೆಗಳದಾರಂತ. ಅವರಿನ್ನೂ ಕಮ್ಮಿ ಹೇಳಿದರು. ನೀವು ದೇವಿ ಪುರಾಣದಲ್ಲಿ, ಭಾಗವತ ಪುರಾಣದಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ಅದಾರು ಅಂತ ನಾವು ನೀವೆಲ್ಲ ಕೇಳ್ತಾ ಇದ್ದೇವೆ. ಒಂದು ಸುಣ್ಣು ಕೆಮ್ಮಣ್ಣು ಹಚ್ಚಿದಂಥ ಕಲ್ಲು ಮರವನ್ನು ದೇವರಂತ ತಿಳಿದು ಪೂಜೆ ಮಾಡಿದಂಥ ಭಾವುಕರು ಭಾರತೀಯರು ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಅವ್ರು ಹೇಳ್ತಾ ಇದ್ದಾರೆ, ಜಗತ್ತಿನಲ್ಲಿ ಸಾವಿರಾರು ದೇವಾನುದೇವತೆಗಳಿದ್ದಾರೆ, ನಾನು ಅವರನ್ನು ಬೆನ್ನು ಹತ್ತಿ ಹೋಗೋದಿಲ್ಲ, ಕನಸು ಮನಸ್ಸಿನಲ್ಲಿಯೂ ಕೂಡ ನೆನೆಯುವುದಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಅವರನ್ನು ನೆನೆಯುವುದಿಲ್ಲ ಅನ್ನೋದಾದರೆ ಇನ್ನು ಯಾರನ್ನು ಅವರು ನೆನೆಯಬಹುದು? ಅವರೇ ಹೇಳ್ತಾ ಇದ್ದಾರೆ.
ಬ್ರಹ್ಮ ಮತ್ತು ವಿಷ್ಣು ಇವರಿಬ್ಬರು ನಾನು ದೊಡ್ಡವ ನಾನು ದೊಡ್ಡವ ಅನ್ನುವಂಥ ಭಾವನೆಗಳು ಬೆಳೆದು ಬಂದಾಗ ಇವರೀರ್ವರ ಮಧ್ಯದಲ್ಲಿ ನಿರಾಕಾರನಾದಂಥ, ನಿರವಯನಾದಂಥ, ನಿತ್ಯನಾದಂಥ, ಶುದ್ಧನಾದಂಥ, ಮುಕ್ತನಾದಂಥ ಪರಮಾತ್ಮ ಭೂಮಿಗೂ ಆಕಾಶಕ್ಕೂ ಏಕಾಕಾರವಾಗಿ ಲಿಂಗ ಸ್ವರೂಪದಲ್ಲಿ ನೆಲೆಗೊಂಡ. ನೆಲೆಗೊಂಡು ಒಂದು ಮಾತು ಹೇಳಿದ, ನಿಮ್ಮಿಬ್ಬರಲ್ಲಿ ಯಾರು ದೊಡ್ಡವರಂತ ಕರೆಸಿಕೋಬೇಕಂತ ಇಚ್ಛೆ ಇದೆ ಅಂಥವರು ನನ್ನ ಪಾದವನ್ನು ಮತ್ತು ಮುಕುಟವನ್ನು ನೋಡಿ ಬಂದರೆ ಆ ಶ್ರೇಷ್ಠ ಪದವಿ ನಿಮಗೆ ದೊರಕ್ತಾ ಇದೆ ಅಂತ. ಶಿವನು ಇಷ್ಟು ಹೇಳೋದಷ್ಟೇ ತಡ, ಬ್ರಹ್ಮ ತನ್ನ ವಾಹನವಾದಂಥ ಹಂಸವನ್ನೇರಿ ಪರಮಾತ್ಮನ ಜಟಾಮುಕುಟವನ್ನು ನೋಡಲಿಕ್ಕೆ ಹೋದ. ಹೋದ ಹೋದ ದೇವರನ್ನೇ ಕಾಣಲಿಲ್ಲ. ಆದರೂ ಹೇಗಾದರೂ ಮಾಡಿ ಪರಮಾತ್ಮನ ಜಟಾಮುಕುಟವನ್ನು ನೋಡಿ ಬಂದಿದ್ದೇನೆ ಅನ್ನೋದಕ್ಕೆ ಏನಾದರೂ ಸಾಕ್ಷಿಗಳನ್ನು ಒಯ್ಯಬೇಕು ಅಂತ ಇಚ್ಛಾ ಬಂತವನಿಗೆ. ಹೀಗೆ ಹೋಗ್ತಾ ಇರುವಾಗಲೇ ಎದುರಿಗೆ ಕೇದಿಗೆ ಸಿಕ್ತಿ. ಆ ಕೇದಿಗೆ ಹೇಳಿದ, ಪರಮಾತ್ಮ ವಿಚಾರಣೆ ಮಾಡುವಂಥ ಸಂದರ್ಭ ಬಂದಾಗ ನಿನ್ನ ಮುಕುಟವನ್ನು ನೋಡಿ ಬಂದಿದ್ದಾನಂತ ಕೇಳಿದಾಗ, ಹೌದು ಬ್ರಹ್ಮ ಶಿವನ ಮುಕುಟವನ್ನು ನೋಡಿ ಬಂದಿದ್ದಾನೆ ಅಂತೇಳಿ ಸಾಕ್ಷಿ ಹೇಳುವಂತ. ಸಾಕ್ಷಾತ್ ಬ್ರಹ್ಮ ಹೇಳ್ತಾನಂದ್ರೆ ಆ ಕೇದಿಗೆ ಆಗಲಿ ಅಂತ ಒಪ್ಪುವಂತ. ಸಂತೋಷವಾಯಿತು ಬ್ರಹ್ಮನಿಗೆ. ಸ್ವಲ್ಪ ಮುಂದೆ ಹೋದ, ಎದುರಾಗಿ ಕಾಮಧೇನು ಸಿಕ್ತಿ. ಕಾಮಧೇನುವಿನೂ ಕೂಡ ಬ್ರಹ್ಮ ಇದನ್ನೇ ಹೇಳಿದ. ಶಿವನ ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಬ್ರಹ್ಮ ಶಿವನ ಮುಕುಟವನ್ನು ನೋಡಿ ಬಂದಿದ್ದಾನೆ ಅಂತ ಕೇಳಿದಾಗ ನೋಡಿದ್ದಾನೆ ಅನ್ನುವಂಥ ಸಾಕ್ಷಿ ಹೇಳಬೇಕು ಅಂತ. ಆ ಕಾಮಧೇನು ಕೂಡ ಬ್ರಹ್ಮನಿಗೆ ಆಗಲಿ ಅಂತ ಒಪ್ಪಿ ತಲೆದೂಗ್ತಿ. ಬಹಳ ಸಂತೋಷವಾಯಿತು ಬ್ರಹ್ಮನಿಗೆ. ಈ ಕಡೆ ವಿಷ್ಣು ಪರಮಾತ್ಮನ ಪಾದವನ್ನು ಕಾಣಲಿಕ್ಕೆ ವರಾಹ ಅವತಾರವನ್ನು ತಾಳಿ ಭೂಮಿಯನ್ನು ಬಗಿತಾ ಬಗಿತಾ ಹೋದ. ಎಷ್ಟು ಹೋದರೂ ಕೂಡ ಶಿವನ ಪಾದ ಕಾಣಲಿಲ್ಲ.
ವಿಷ್ಣು ಅಂದ, ಪರಮಾತ್ಮ, ನಿನ್ನ ಮಹಿಮೆ ಬಹಳ ಅಗಾಧ, ನಿನ್ನ ಪಾದವನ್ನು ನಾನು ಕಾಣಲಿಕ್ಕಾಗೋದಿಲ್ಲ, ನಾನು ಎಲ್ಲಿವರೆಗೆ ಹೋಗಿದ್ದೇನಲ್ಲ ಅಲ್ಲಿ ಒಂದು ಗುರುತು ಮಾಡಿ ಮೇಲೆ ಹೋಗ್ಬೇಕಂತ ಇಚ್ಛಾಪಟ್ಟು ಗುರುತು ಮಾಡಿ ಮೇಲೆ ಬಂದುಬಿಟ್ಟ. ಶಿವನ ಒಡ್ಡೋಲಗದಲ್ಲಿ ಚರ್ಚೆ ನಡೀತಿ. ಮೊಟ್ಟ ಮೊದಲಿಗೆ ಬ್ರಹ್ಮನನ್ನು ಕೇಳಿದ ಶಿವ, ನನ್ನ ಮುಕುಟವನ್ನು ನೋಡಿ ಬಂದಿದೆಯಾ ಅಂತ. ಬಹಳ ನಗನಗತ ಬ್ರಹ್ಮ ಹೇಳಿದ, ನೋಡಿ ಬಂದಿದ್ದೇನೆ, ಅದಕ್ಕೆ ಒಂದಲ್ಲ ಎರಡು ಸಾಕ್ಷಿನೂ ಕೂಡ ಅದಾವ ಅಂದ. ಎಲ್ಲವನ್ನ ಬಲ್ಲಂಥ ಶಿವ ಕೇದಿಗೆಯನ್ನು ಕೇಳಿದಾಗ, ಹೌದು ನೋಡಿ ಬಂದಿದ್ದಾನೆ ಅನ್ನುವಂಥ ಸುಳ್ಳು ಮಾತನ್ನು ಹೇಳ್ತಿ. ಆವಾಗ ಪರಮಾತ್ಮ ಕೇದಿಗೆ ಹೇಳಿದ, ಯಾರಾದರೂ ನಿನ್ನನ್ನು ನನಗೆ ಸಮರ್ಪಣೆ ಮಾಡುವಂಥ ಸಂದರ್ಭ ಬಂದಾಗ ನೀನು ಸುಳ್ಳು ಹೇಳಿದ್ದಕ್ಕಾಗಿ ನಿನ್ನ ನಾಲಿಗೆಯನ್ನು ಸೀಳಿ ನನಗೆ ಅರ್ಪಣೆ ಮಾಡಲಿ ಅವನು. ಇವತ್ತು ಕೂಡ ಶಿವನಿಗೆ ಕೇದಿಗೆ ಒಡೆಯನ್ನು ಸಂಪೂರ್ಣವಾಗಿ ಇಡೋದಿಲ್ಲ, ಅದರಲ್ಲಿರುವಂಥ ಎಲೆಯನ್ನು ಮಧ್ಯದ ಭಾಗದಲ್ಲಿ ಸೀಳಿ ಶಿವನಿಗೆ ಅರ್ಪಣೆ ಮಾಡುವಂಥ ಸಂಪ್ರದಾಯ ಇವತ್ತೂ ಕೂಡ ಇದೆ. ಕೇದಿಗೆಗೆ ಆದಂಥ ಅವಸ್ಥೆಯನ್ನು ಕಂಡು ಕಾಮಧೇನುವಿನಿಗೆ ನಡುಕಾಯಿತು. ಇತ್ತ ಬ್ರಹ್ಮನಿಗೂ ಕೊಟ್ಟ ಮಾತು ತಪ್ಪುವಂತಿಲ್ಲ, ಸತ್ಯವನ್ನು ಹೇಳದೆ ಬೇರೆ ದಾರಿ ಇಲ್ಲ. ಅದಕ್ಕೆ ಕಾಮಧೇನುವನ್ನು ಪರಮಾತ್ಮ ಕೇಳಿದಾಗ ಕಾಮಧೇನು ಬಹಳ ಬುದ್ಧಿವಂತಿಕೆಯಿಂದ ತನ್ನ ಮುಖದಿಂದ ಬ್ರಹ್ಮ ನೋಡಿ ಬಂದಿದ್ದಾನೆ ಅಂಥೇಳಿ ಗೋಣನ್ನು ಅಲ್ಲಾಡಿಸ್ತಿ. ಆದರೆ ಹಿಂಬದಿಯ ಪೃಷ್ಠಭಾಗದಿಂದ ನೋಡಿ ಬಂದಿಲ್ಲ ಅನ್ನುವಂಥ ಸಂಜ್ಞೆಯನ್ನು ಕಾಮಧೇನು ಮಾಡಿತು. ನಸುನಕ್ಕಂತ ಪರಮಾತ್ಮ ಹೇಳಿದ, ಯಾವ ಮುಖದಿಂದ ಸತ್ಯವನ್ನು ನೀನು ಹೇಳಬೇಕಾಗಿತ್ತು ಆ ಮುಖದಿಂದ ಅಸತ್ಯವನ್ನು ನುಡಿದಿದ್ದಕ್ಕಾಗಿ ಯಾರಾದರೂ ನಿನ್ನನ್ನು ಪೂಜೆ ಮಾಡಿದರೆ ಮುಂಭಾಗದಿಂದ ಯಾವುದೇ ಫಲ ಸಿಗದೇ ಇರಲಿ, ಯಾವ ಪೃಷ್ಠಭಾಗದಿಂದ ಸತ್ಯವನ್ನು ಧರ್ಮವನ್ನು ಎತ್ತಿ ಹಿಡಿದಿದೆಯಲ್ಲ ಆ ಪೃಷ್ಠಭಾಗವನ್ನು ಭಕ್ತರು ಪೂಜೆ ಮಾಡಿದರೆ ಅವರ ಬೇಡಿದ ಇಷ್ಟಾರ್ಥಗಳು ಪ್ರಾಪ್ತಿಯಾಗಲಿ ಅಂತೇಳಿ ಕಾಮಧೇನುವಿಗೆ ಹಾರೈಕೆಯನ್ನು ಮಾಡಿದರು. ಇವತ್ತು ನಾವು ಗೋವುಗಳನ್ನು, ಹಸುಗಳನ್ನು ಕೇವಲ ಅಂದ ಚಂದಕ್ಕಾಗಿ ಮಾತ್ರ ಮುಖ ಮತ್ತು ಕೊಂಬನ್ನು ಪೂಜೆ ಮಾಡ್ತೇವೆ. ಆದರೆ ನಿಜವಾಗಿ ಫಲ ಕೊಡುವಂಥ ಪೃಷ್ಠಭಾಗ, ಹಿಂಭಾಗವನ್ನೇ ಹಿಂದೂಗಳು, ಅದರಲ್ಲಿಯೂ ಕೂಡ ವೀರಶೈವರು ಆ ಗೋಮಾತೆಯನ್ನು ಪೂಜೆ ಮಾಡುವಂಥ ಸಂಪ್ರದಾಯ ಇವತ್ತು ಕೂಡ ನಡೆದುಕೊಂಡು ಬಂದಿದೆ ಅನ್ನೋದನ್ನು ಹೇಳಬೇಕಾಗಿಲ್ಲ. ಇಷ್ಟೆಲ್ಲ ಸುಳ್ಳು ಹೇಳಿದ್ನಲ್ಲ ಬ್ರಹ್ಮ, ಅವನಿಗಂದ ಪರಮಾತ್ಮ, ನಿನ್ನನ್ನು ಯಾರೂ ಪೂಜೆ ಮಾಡದೇ ಇರಲಿ ಅಂತ. ಎಲ್ಲ ದೇವಸ್ಥಾನಗಳನ್ನು ನೋಡ್ತೀರಿ, ಆದರೆ ಬ್ರಹ್ಮನ ದೇವಸ್ಥಾನ ಇಲ್ಲವೇ ಇಲ್ಲ. ಊರು ಹೊರಗಡೆ ಅಗಸಿ ಬಾಗಿಲಿನಲ್ಲಿ ಒಂದು ಬ್ರಹ್ಮ ಕಲ್ಲು ಅಂತ ನೆಟ್ಟಿರ್ತಾರೆ. ಯಾರಾದರೂ ಊರಿನಿಂದ ಹೊರಗೆ ಹೋಗುವಾಗ, ಹೊರಗಿನಿಂದ ಒಳಗೆ ಬರುವಾಗ ಆ ಬ್ರಹ್ಮ ಕಲ್ಲಿಗೆ ಕಾಯಿ ಒಡೆದು ಬಂದು ಹೋಗುವಂಥ ಪರಿಪಾಠ ಇವತ್ತು ಕೂಡ ಇರುವುದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ. ಇನ್ನೊಂದು ಕಡೆ ವಿಷ್ಣು ಪಾದವನ್ನು ಕಾಣದೇ ಇನ್ನು ಮೇಲೆ ಬಂದಿದ್ದ. ಶಿವನಲ್ಲಿ ಸತ್ಯವನ್ನು ಹೇಳಿದ, ನಿನ್ನ ಪಾದ ನಾನು ಕಾಣಲಿಕ್ಕಾಗಲಿಲ್ಲ, ನಾನು ಎಲ್ಲಿವರೆಗೆ ಹೋಗಿದ್ದೆ ಅಲ್ಲಿ ಒಂದು ಗುರುತನ್ನು ಮಾಡಿ ಮೇಲೆ ಬಂದಿದ್ದೇನೆ ಅಂತ. ವಿಷ್ಣುವಿನ ನಿಜಭಕ್ತಿಗೆ ಒಲಿದು ಪರಮಾತ್ಮ ಅಂದ, ನನ್ನಂತೆ ನೀನೂ ಜಗತ್ತಿನಲ್ಲಿ ಪೂಜೆಗೊಳ್ಳು. ಇವತ್ತು ಶಿವನ ದೇವಾಲಯದಂತೆ ವಿಷ್ಣು ದೇವಾಲಯಗಳನ್ನು ಬಹಳ ಕಡೆ ನೋಡ್ತೀರಿ. ಮತ್ತು ವಿಷ್ಣು ಪಾದ ಕಾಣದೆ ಗುರುತು ಮಾಡಿ ಬಂದಿದ್ನಲ್ಲ, ಆ ಗುರುತು ವೀರಮಹೇಶ್ವರ ಜಂಗಮರ ಕಾಲಲ್ಲಿ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡೋದಕ್ಕಾಗಿ ಜಂಗಾಗಿ ಪರಿಣಮಿಸಲಿ ಅನ್ನುವಂಥ ಆಶೀರ್ವಾದ ಕೊಟ್ಟ. ಇವತ್ತು ಕೂಡ ಉತ್ತರ ಕರ್ನಾಟಕದಲ್ಲಿ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ, ಕಿತ್ತೂರು ಕರ್ನಾಟಕ ಭಾಗದಲ್ಲಿ ವೀರಮಹೇಶ್ವರ ಜಂಗಮರು ಭಕ್ತರ ಮನೆ ಮನೆಗೆ ಭಿಕ್ಷಾಟನೆಗೆ ಹೋಗುವಾಗ ಬಲಗಾಲಲ್ಲಿ ಜಂಗನ್ನ ಕಟ್ಟಿ ಅವರ ಮನೆಗೆ ಹೋಗ್ತಾರೋ, ಆ ಮನೆಯವರು ಕೊಟ್ಟಂಥ ಭಿಕ್ಷೆಯನ್ನು ತಂದು ತಾನೊಬ್ಬನೇ ಊಟ ಮಾಡೋದಿಲ್ಲ, ಬಂದಂಥ ಎಲ್ಲ ಜನರಿಗೆ ದಾಸೋಹವನ್ನು ಮಾಡಿ ಸಂತೃಪ್ತಿಯನ್ನು ಪಡೆಯುವಂಥ ಸಂಪ್ರದಾಯ ಇವತ್ತು ಕೂಡ ಇದೆ. ಆದರೆ ಈ ಭಾಗದಲ್ಲಿ ಬಹಳಷ್ಟು ಕಮ್ಮಿ ಇದೆ. ಆದರೂ ವರ್ಷಕ್ಕೆ ಒಂದಾವೃತ್ತಿ ಆದರೂ ಜಂಗಮರು ಶಿವರಾತ್ರಿ ದಿನವಾದರೂ ಕೆಲವರು ಇವತ್ತು ಕೂಡ ಭಿಕ್ಷಾಟನೆಯನ್ನು ಮಾಡಿ ಅದನ್ನು ಉಳಿಸಿಕೊಂಡು ಬಂದಿದ್ದಾರೆ ಅನ್ನೋದನ್ನು ಹೇಳಬೇಕಾಗ್ತಾ ಇದೆ. ಇಲ್ಲಿ ಹೇಳುವಂಥ ತಾತ್ಪರ್ಯ ಏನು ಅಂದರೆ, ಬ್ರಹ್ಮ ವಿಷ್ಣುವಿಗೂ ನಿಲುಕದೇ ಇರುವಂಥ ಪರಮಾತ್ಮ ಏನದನಲ್ಲ, ಅಂಥ ಯಾವ ಪರಮಾತ್ಮ ಇವತ್ತು ವೀರಶೈವರ ಕರದಲ್ಲಿ ಕರದಿಷ್ಟಲಿಂಗವಾಗಿ ಪೂಜೆಗೊಳ್ತಾ ಇದೆ. ಅದಕ್ಕಾಗಿಯೇ ಭಕ್ತಿ ಭಂಡಾರಿ ಬಸವಣ್ಣವರು ಜಗದಗಲ ಮುಗಿಯಗಲ ನಿಮ್ಮಗಲ ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಕೂಡಲ ಸಂಗಮ ದೇವ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದರಯ್ಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಂಥ ಮಹತ್ವಪೂರ್ಣವಾದಂಥ ಲಿಂಗ ನಮ್ಮ ಶರೀರದ ಮೇಲೆ ಐತಂದ್ರೆ ನಾವೆಂಥ ಪವಿತ್ರ ಆತ್ಮರು. ಅಂಥ ಶ್ರೇಷ್ಠ ಲಿಂಗವನ್ನು ದೇವರ ಮನೆ ಜಗಲಿ ಮೇಲೆ ನಾವು ಗುಟುಕ್ಕ ಹಾಕದೆ ಯಾವಾಗಲೂ ಧರಿಸಿ ಎರಡು ನಿಮಿಷ ಪೂಜೆ ಮಾಡಿದರೆ ನಾವೆಲ್ಲ ವೀರಶೈವ ಧರ್ಮದಲ್ಲಿ ಹುಟ್ಟಿ ಬಂದದ್ದು ಸಾರ್ಥಕಗೊಳ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿ, ಬೆಂಗಳೂರು ಮಹಾನಗರದಲ್ಲಿ ಶ್ರೀ ಮಧ್ವೀರಶೈವ ಸದ್ಬೋಧನಾ ಸಂಸ್ಥೆ ಪ್ರಾರಂಭಗೊಂಡಾಗಿನ ದಿನದಿಂದ ಉತ್ತಮವಾದಂಥ ನಮ್ಮ ಸಂಸ್ಕೃತಿಯ ಸಂವರ್ಧನೆಗಾಗಿ ಗುರು ಪರಂಪರೆಯ ತತ್ವ ಸಿದ್ಧಾಂತಗಳ ಅರಿವಿಗಾಗಿ ಇಂಥ ಸಮಾರಂಭಗಳು ನಡೆಸ್ತಾ ಬಂದಿರುವಂಥದ್ದು ಜಗತ್ತೊಳಗೆ ಅಷ್ಟೇ ಅಲ್ಲ, ಈ ನಗರದ ಎಲ್ಲ ಭಕ್ತರಿಗೆ ಸಂತೃಪ್ತಿ ಮತ್ತು ಸಮಾಧಾನ ತಂದಿದೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಇವತ್ತು ಕೊನೆಯ ದಿನದ ಸಮಾರಂಭದಲ್ಲಿ ಹಲವಾರು ಗಣ್ಯರು ಕೂಡ ಇವತ್ತಿನ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇವತ್ತು ಸಿದ್ಧಾಂತ ಶಿಖಾಮಣಿಯಲ್ಲಿ ಜೀವನ ಮೌಲ್ಯಗಳನ್ನು ಕುರಿತು ವಿಜಯವಾಣಿಯ ಹಿರಿಯ ವರದಿಗಾರರಾಗಿ, ಪೀಠಗಳ ಪರಮ ಹಿತೈಷಿಗಳಾಗಿ ಕಾರ್ಯವನ್ನು ನಿರ್ವಹಿಸುವಂಥ ಪ್ರಶಾಂತ್ Ripponpete ಯವರ ಉಪನ್ಯಾಸವೂ ಕೂಡ ಇದೆ.
ಅವರು ವರದಿಗಾರರಾಗಿದ್ದರೂ ಸಹ ಈ ಧರ್ಮ ಸಂಸ್ಕೃತಿಯ ಬಗ್ಗೆ ಆಳ ಅಗಲಗಳನ್ನು ಅರಿತು ಈ ಗುರು ಪರಂಪರೆಯ ಆದರ್ಶ ಮೌಲ್ಯಗಳನ್ನು ಅವಕಾಶ ಸಿಕ್ಕಾಗೆಲ್ಲ ಎಲ್ಲ ಪೀಠಗಳ ಪವಿತ್ರ ಸಾನ್ನಿಧ್ಯದಲ್ಲಿ ತಮ್ಮ ನುಡಿಯೆಡೆಯನ್ನು ಸಲ್ಲಿಸಿ ಜನತೆಗೆ ಬಹುದೊಡ್ಡ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ಅಂತ ಪ್ರಶಾಂತ್ ರಿಪ್ಪನ್ಪೇಟೆಯವರ ಏನು ಒಂದು ಉಪನ್ಯಾಸ ಇದೆ, ಸಿದ್ಧಾಂತ ಶಿಖಾಮಣಿ ಜಗದ್ಗುರು ರೇಣುಕಾಚಾರ್ಯರು ಮಹಾಮುನಿ ಅಗಸ್ತ್ಯರಿಗೆ ಬೋಧಿಸಿದಂಥ ಗ್ರಂಥ. ಆ ಒಂದು ಗ್ರಂಥ ಓದಿದರೆ ಸಾಕು, ಇಪ್ಪತ್ತೆಂಟು ಶಿವಾಗಮಗಳ ಸಾರ ಸರ್ವಸ್ವ ಜ್ಞಾನ ಆ ಗ್ರಂಥದ ಅಧ್ಯಯನದಿಂದ ನಮಗೆ ಪ್ರಾಪ್ತವಾಗ್ತಾ ಇದೆ. ಎಷ್ಟು ಸಲ ಓದಿದರೂ, ಎಷ್ಟು ಸಲ ಆಳವಾಗಿ ಅದನ್ನು ಅವಲೋಕನ ಮಾಡಿದರೂ ಹೊಸ ಹೊಸ ವಿಚಾರ ಚಿಂತನೆಗಳು ಆ ಸಿದ್ಧಾಂತ ಶಿಖಾಮಣಿಯಿಂದ ನಾವೆಲ್ಲ ತಿಳಿಲಿಕ್ಕೆ ಸಾಧ್ಯ ಇದೆ. ಆ ಸಿದ್ಧಾಂತ ಶಿಖಾಮಣಿಯಲ್ಲಿ ಬರುವಂಥ ಶ್ಲೋಕಗಳೇನದಾವು ಅವುಗಳಿಗೆ ಹೋಲಿಕೆಯಾಗುವಂಥ ಅನೇಕ ವಚನಗಳನ್ನು ಶಿವಶರಣರು ಅವುಗಳನ್ನೇ ಅಚ್ಚ ಕನ್ನಡದಲ್ಲಿ ಜನಸಾಮಾನ್ಯರಿಗೆ ತಿಳಿಯುವಂಥ ರೀತಿಯಲ್ಲಿ ಹೇಳಿದ್ದಾರೆ ಹೊರತು ಹೊಸದಾದಂಥದ್ದು ಯಾವುದೂ ಕೂಡ ಇಲ್ಲ. ಆದರೆ ಕೆಲವು ಜನರು ತಪ್ಪು ಅಭಿಪ್ರಾಯಗಳನ್ನು ಉಂಟು ಮಾಡುವಂಥ ಕೆಲಸ ಮಾಡ್ತಾರೆ. ಆದರೆ ಸತ್ಯ ಯಾವಾಗಲೂ ಸತ್ಯವೇ. ಸುಳ್ಳು ಸಾವಿರ ಸಲ ಹೇಳಿದರೂ ಅದು ಸತ್ಯವಾಗಿ ಪರಿಣಮಿಸಲಾರದು ಅನ್ನುವಂಥ ಒಂದು ವಿಚಾರ ಎಲ್ಲರಿಗೂ ಕೂಡ ಮನವರಿಕೆ ಆಗಬೇಕಾಗಿದೆ. ಆ ದಶೆಯಲ್ಲಿ ಪಂಚಪೀಠಗಳ ನಮ್ಮೆಲ್ಲ ಶಾಖಾ ಮಠದ ಪಟ್ಟಾಧ್ಯಕ್ಷರು ಹಿಂದಿನ ಕಾಲದಲ್ಲಿ ಆ ಮಠದ ಪಟ್ಟಾಧ್ಯಕ್ಷರು ಪೂಜಾ ಮಾಡಿ ಮಠದಲ್ಲಿ ಬಂದಂಥ ಭಕ್ತರಿಗೆ ಆಶೀರ್ವಾದ ಕೊಡ್ತಾಯಿದ್ರು. ಆದರೆ ಬೋಧನಾ ಮಾಡುವಂಥ ಶಕ್ತಿ ಭಾಳ ಕಡಿಮೆ ಇತ್ತು. ಆದರೆ ಇವತ್ತಿನ ದಿನ ಆ ಪೂಜೆ ಕಾರ್ಯಗಳ ಜೊತೆ ಜೊತೆಗೆ ಭಕ್ತರಿಗೆ ತಮ್ಮ ಉಪದೇಶಾಮೃತದಿಂದ ಯಥಾರ್ಥವಾದಂಥ ಅರಿವನ್ನು ಉಂಟು ಮಾಡುವುದರಲ್ಲಿ ನಮ್ಮೆಲ್ಲ ಶಾಖಾ ಮಠದ ಶ್ರೀಗಳು ಭಾಳಷ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಹಿಂದಿನ ಸಮಾಜದ ಜನರ ವರ್ತನೆಗಳೇ ಬೇರೆ ಇದ್ದವು. ಆದರೆ ಇವತ್ತು ಈ ಧರ್ಮ ಜಾತಿ ಜಾತಿಗಳಾಗಿ ವಿಂಗಡಿಸಿ ಛಿದ್ರ ಛಿದ್ರಗೊಂಡಂಥ ಸಂದರ್ಭದಲ್ಲಿ ಇಷ್ಟು ಕೆಲಸ ಮಾಡಿದರೂ ಕೂಡ ಸಿಗಬೇಕಾದಷ್ಟು ಪ್ರತಿಫಲ ಸಿಗದೇ ಇರುವಂಥ ಸನ್ನಿವೇಶವನ್ನು ನೋಡಿ ಪಟ್ಟಾಧ್ಯಕ್ಷರಿಗೆ ಅಷ್ಟೇ ಅಲ್ಲ, ಜಗದೊಳಗೂ ಕೂಡ ಮನಸ್ಸಿಗೆ ಬಹಳಷ್ಟು ನೋವನ್ನಿಸ್ತಾ ಇದೆ. ಆದರೂ ಧರ್ಮಪೀಠಗಳು ಮಾಡಬೇಕಾದಂಥ ಕಾರ್ಯ, ಶಿವಾಚಾರ್ಯ ಬಳಗ ಮಾಡಬೇಕಾದಂಥ ಏನು ಧರ್ಮ ಜಾಗೃತಿ ಹಿಂದೂ ನಿಂತಿಲ್ಲ, ಇವತ್ತು ನಿಲ್ಲೋದಿಲ್ಲ, ಮುಂದೂ ಕೂಡ ಭವಿಷ್ಯತ್ತಿನಲ್ಲಿ ಇಂಥ ಸತ್ಕಾರ್ಯಗಳು ಯಾವಾಗಲೂ ಕೂಡ ನಡೆದುಕೊಂಡು ಬರ್ತಾ ಇದ್ದಾವೆ. ಇತ್ತೀಚಿನ ದಿನಗಳಲ್ಲಿ ವೀರಶೈವ ಲಿಂಗಾಯತ ಅನ್ನುವಂಥ ಭೇದ ಭಾವನೆಗಳನ್ನು ಹುಟ್ಟು ಹಾಕುವಂಥ ಜನ ಭಾಳ ಜನ ಅದಾರೆ. ಆದರೆ ವೀರಶೈವ ಲಿಂಗಾಯತ ಎರಡೂ ಒಂದೇ ಅನ್ನುವಂಥ ಮಾತು ಅಖಿಲ ಭಾರತ ವೀರಶೈವ ಮಹಾಸಭಾ ಏನು ಸ್ಪಷ್ಟಪಡಿಸಿದೆ, ಅದು ಸತ್ಯವಾದಂಥ ಸಂಗತಿ. ಅದನ್ನು ವೀರಶೈವ ಧರ್ಮದ ಪಂಚಪೀಠಗಳು, ಈ ನಾಡಿನ ಎಲ್ಲ ಮಠಾಧೀಶರು ತಮ್ಮ ಸಹಮತವನ್ನು ಕೊಟ್ಟಿದ್ದಾರೆ. ಕೆಲವೇ ಕೆಲವು ಜನ ಒಡಕಿನ ಧ್ವನಿಯನ್ನು ತಮ್ಮ ಸ್ವಾರ್ಥಕ್ಕಾಗಿ ಅವರು ಹುಟ್ಟು ಹಾಕ್ತಾ ಇದ್ದಾರೆ. ಅದು ಭಾಳ ದಿನ ನಿಲ್ಲೋದಿಲ್ಲ. ಅದಕ್ಕಾಗಿ ದಾವಣಗೆರೆ ಮಹಾನಗರದಲ್ಲಿ ಇದೇ ಜುಲೈ ಇಪ್ಪತ್ತೊಂದು ಇಪ್ಪತ್ತೆರಡರಂದು ಒಂದು ವಿಶಿಷ್ಟ ಹೆಸರಿನಲ್ಲಿ ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ ನಡೀತಾ ಇದೆ. ಬಹುಶಃ ಈ ಹೆಸರನ್ನು ಧಾರ್ಮಿಕ ಕ್ಷೇತ್ರದಲ್ಲಿ ಯಾರೂ ಕೂಡ ಇಟ್ಟಿದ್ದಿಲ್ಲ. ಅದೇನೋ ಭಗವಂತನ ಪ್ರೇರಣೆ ಆಯಿತು. ಜಗದ್ಗುರು ರೇಣುಕರ ಸ್ಫೂರ್ತಿ ತಂದುಕೊಟ್ಟರು. ವೀರಭದ್ರ ಸ್ವಾಮಿ ಈ ಕಾರ್ಯಕ್ಕೆ ತನ್ನ ಬಲವನ್ನು ಕೊಡುವಂಥ ಶುಭ ಸೂಚನೆಗಳು ಕಂಡುಬಂತು. ಹೀಗಾಗಿ ಜುಲೈ ಇಪ್ಪತ್ತೊಂದು ಇಪ್ಪತ್ತೆರಡರಂದು ಎರಡು ದಿನ ಮಹತ್ವಪೂರ್ಣವಾದಂಥ ಶೃಂಗ ಸಮ್ಮೇಳನ ನಡೀತಾ ಇದೆ. ಜಗದ್ಗುರು ಪಂಚಪೀಠಾಧೀಶ್ವರರು ಮತ್ತು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಕೇರಳ, ಮಧ್ಯಪ್ರದೇಶ, ಉತ್ತರಾಂಚಲ, ಉತ್ತರ ಪ್ರದೇಶ ಈ ಎಲ್ಲ ಪ್ರಾಂತ ಪ್ರದೇಶಗಳಿಂದ ಪಂಚಪೀಠಗಳ ಶಾಖಾ ಮಠದ ಶಿವಾಚಾರ್ಯರು ದಾವಣಗೆರೆ ನಗರಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ಹಲವಾರು ಮಹತ್ವಪೂರ್ಣವಾದಂಥ ವಿಚಾರಗಳ ಒಂದು ಆತ್ಮಾವಲೋಕನ, ಏನು ಮುಂದೆ ಭವಿಷ್ಯತ್ತಿನಲ್ಲಿ ಈ ಧರ್ಮ ಸಂಸ್ಕೃತಿಯನ್ನು ಯಾವ ರೀತಿ ಈ ಸಮಾಜ ಬಾಂಧವರಿಗೆ ಮುಟ್ಟಿಸಬೇಕನ್ನುವಂಥ ನಿಟ್ಟಿನಲ್ಲಿ ಈ ಸಮಾರಂಭ ಒಂದು ದಿಕ್ಸೂಚಿ ಆಗ್ತಾ ಇದೆ ಅನ್ನುವಂಥ ಆಶಾದಾಯಕ ಭಾವನೆಯನ್ನು ನಾವು ಹೊಂದಿದ್ದೇವೆ.